ನಮಸ್ತೆ ಗೆಳೆಯರೇ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ರಿವ್ಯೂ ಮಾಡ್ತಿರೋಂಥ ಸಿನಿಮಾ ನಿತಿಲನ್ ಸ್ವಾಮಿನಾಥನ್ ಅವರ ನಿರ್ದೇಶನದಲ್ಲಿ ವಿಜಯ್ ಸೇತುಪತಿ, ನಟ್ಟಿ ನಟರಾಜ್, ಅಭಿರಾಮಿ, ಮಮತಾ ಮೋಹನ್ ದಾಸ್ ಇನ್ನು ಹಲವರು ನಟಿಸಿ ಈಗ ಥಿಯೇಟರ್ಸ್ನಲ್ಲಿ ರಿಲೀಸ್ ಆಗಿರುವಂತಹ ತಮಿಳು ಸಿನಿಮಾ ಮಹಾರಾಜ. ಈ ಸಿನಿಮಾ ವಿಜಯ್ ಸೇತುಪತಿಯವರ ಐವತ್ತನೇ ಸಿನಿಮಾ. ಐವತ್ತನೇ ಸಿನಿಮಾ ಅಂತ ಹೇಳಿದಾಗ ನ್ಯಾಚುರಲಿ ಒಬ್ಬ ನಟನಿಗೆ ಏನನ್ಸುತ್ತೆ, ಐವತ್ತನೇ ಸಿನಿಮಾನ ಹೇಗಾದರೂ ಮಾಡಿ ಹಿಟ್ ಮಾಡಲೇಬೇಕು ಅಂತ ಒಂದು ಇಂಟೆನ್ಷನ್ ಇರುತ್ತೆ. ಹಾಗೆ ನೋಡಿದಾಗ ಈ ಒಂದು ಸ್ಕ್ರಿಪ್ಟ್ನ ವಿಜಯ್ ಸೇತುಪತಿಯವರು ಸೆಲೆಕ್ಟ್ ಮಾಡ್ಕೊಂಡಿರೋದು ಅವರ ಒಂದು ವೃತ್ತಿ ಜೀವನಕ್ಕೆ ತುಂಬಾ ಪ್ಲಸ್ ಆಗಿದೆ ಅಂತ ಹೇಳ್ಬೋದು. ಆ, ಈ ಸಿನಿಮಾ ನೋಡಿದಾಗ ಅನಿಸುತ್ತೆ ವಿಜಯ್ ಸೇತುಪತಿಯವರ ಸ್ಕ್ರಿಪ್ಟ್ ನಾಲೆಜ್ ಯಾವ ಥರ ಇದೆ, ಅವರ ಮೆಚುರಿಟಿ ಹೇಗಿದೆ ಅಂತ ಹೇಳಿ ಈ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ. ನೀವು ನೋಡಿ, ಖಂಡಿತ ನಿಮಗೆ ಅದು ಅನ್ಸೇ ಅನಿಸುತ್ತೆ. ಇನ್ನು ಈ ಕತೆ ಬಗ್ಗೆ ಸಿಂಪಲ್ ಆಗಿ ಹೇಳೋದಾದ್ರೆ, ವಿಜಯ್ ಸೇತುಪತಿಯವರು ಒಂದು ಸಲೂನನ್ನು ಇಟ್ಕೊಂಡು ತನ್ನ ಜೀವನವನ್ನು ಸಾಗಿಸ್ತಿರ್ತಾರೆ. ಹಾಗೆ ಅವರಿಗೆ ಒಂದು ಮಗು ಕೂಡ ಇರುತ್ತೆ, ಅಂದರೆ ಮಗಳು ಇರ್ತಾಳೆ. ಮಗಳ ಮೇಲೆ ಬಹಳಷ್ಟು ಪ್ರೀತಿ ಇವರಿಗೆ, ಹಾಗೆ ಮಗಳಿಗೆ ಇವ್ರ ಮೇಲೆ ಬಹಳಷ್ಟು ಪ್ರೀತಿ ಇರುತ್ತೆ. ಹೀಗೆ ಇವ್ರ ಜೀವನ ತುಂಬ ಸಾಫ್ಟಾಗಿ ತುಂಬ ನೆಮ್ಮದಿಯಾಗಿ ಸಾಗ್ತಾ ಇರುತ್ತೆ. ಹೀಗಿರುವಾಗ ಒಂದು ದಿನ ವಿಜಯ್ ಸೇತುಪತಿಯವರು ಪೊಲೀಸ್ ಸ್ಟೇಷನ್ಗೆ ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಅದು ಏನಂತ ಹೇಳಿದ್ರೆ, ನನ್ನ ಮನೆಯಲ್ಲಿರೋ ಲಕ್ಷ್ಮಿ ಕಾಣ್ತಾ ಇಲ್ಲ, ಕಾಣೆ ಆಗ್ಬಿಟ್ಟಿದ್ದಾಳೆ, ನೀವು ಅದನ್ನು ಹುಡುಕಿ ಕೊಡಿ ಅಂತ ಹೇಳಿ. ಅವರು ಕೇಳಿದಂತಹ ಪ ಕಂಪ್ಲೇಂಟನ್ನು ಕೇಳಿದಂತಹ ಪೊಲೀಸರು, ಹೌದಾ, ಲಕ್ಷ್ಮಿ ಅಂದರೆ ಯಾರಪ್ಪ, ಹೇಳಪ್ಪ, ಡೀಟೇಲ್ಸ್ ಹೇಳಪ್ಪ ಅಂತ ಕೇಳ್ತಾರೆ. ಯಾರು, ನಿನ್ನ ಮಗಳ, ನಿನ್ನ ಅಕ್ಕನ, ನಿನ್ನ ತಂಗಿನ, ನಿನ್ನ ಹೆಂಡ್ತಿನ, ನಿನ್ನ ಅಮ್ಮನ, ಯಾರು ಅಂತ ಕೇಳಿದಾಗ ಅವನು ಹೇಳುವಂತಹ ಒಂದು ಉತ್ತರನ ಕೇಳಿ ಎಲ್ಲ ಬಂದ್ಬಿಟ್ಟು ಶಾಕ್ ಆಗ್ತಾರೆ. ಏನಂತ ಹೇಳಿದ್ರೆ, ತನ್ನ ಮನೆಯಲ್ಲಿರುವಂತಹ ಒಂದು ಡಸ್ಟ್ಬಿನ್ ಹೆಸರು ಲಕ್ಷ್ಮಿ, ಅದು ಕಾಣ್ತಾ ಇಲ್ಲ ಸರ್, ಅದನ್ನು ಹುಡುಕಿ ಕೊಡಿ ಅಂತ ಹೇಳ್ತಾನೆ ವಿಜಯ್ ಸೇತುಪತಿ. ಮೊದಲು ಇದನ್ನ ಕೇಳಿದಂತಹ ಪೊಲೀಸರು, ಏ ಹುಚ್ಚ, ಯಾವುದಕ್ಕೆ ಕಂ ಬಂದು ಕಂಪ್ಲೇಂಟ್ ಕೊಡ್ತಾ ಇದೆಯಾ, ಒಂದು ನೂರು ರೂಪಾಯಿನೋ ಇನ್ನೂರು ರೂಪಾಯಿನೋ ಹೋಗಿ ಕೊಟ್ಬಿಟ್ಟು ಇನ್ನೊಂದು ಡಸ್ಟ್ಬಿನ್ನ ತಗೊಂಡು ಇಟ್ಕೊಂಡು ಮುಂದೆ ಕೆಲಸ ಏನೈತೆ ಅದನ್ನು ಹೋಗಿ ನೋಡ್ಕೊ ಹೋಗು, ಸುಮ್ಮನೆ ನಮ್ಮ ತಲೆ ತಿನ್ಬೇಡ ಅಂತ ಹೇಳಿದಾಗ ಅವನು ಪದೇ ಪದೇ ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇರುವಾಗ ಒಂದು ಹಂತದಲ್ಲಿ ಅವರು ಸ್ವಲ್ಪ ಟೆನ್ಷನ್ ಆಗಿ ಇವನ್ನ ಒಡೆಗೆ ಕೂಡ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆದ್ರೂ ಅವನು ಯಾವುದನ್ನು ಬಿಡಲ್ಲ, ಮತ್ತೆ ಮತ್ತೆ ನನಗೆ ನನ್ನ ಲಕ್ಷ್ಮಿ ಬೇಕು, ಹುಡುಕಿ ಕೊಡಿ ಹುಡುಕಿ ಕೊಡಿ ಅಂತ ಹೇಳಿ ಪದೇ ಪದೇ ಅದನ್ನೇ ಹೇಳ್ತಾ ಇರ್ತಾನೆ. ಇವನು ಯಾರೋ ಹುಚ್ಚ ಅಂತ ಹೇಳಿ ಇದು ತಲೆ ಕೆಡಿಸ್ಕೊಳ್ಳಲ್ಲ. ಒಂದು ಮೂಮೆಂಟಲ್ಲಿ ಅವನು ಹೇಳ್ತಾನೆ, ಅದನ್ನು ಹುಡುಕಿ ಕೊಟ್ಟರೆ ನಿಮಗೆ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದಾಗ ಅಲ್ಲಿ ಅವರು ಈ ಕೇಸ್ನ ಇಂಟ್ರೆಸ್ಟಿಂಗಾಗಿ ತಗೋತಾರೆ, ಇಂಟ್ರೆಸ್ಟ್ ತೋರಿಸ್ತಾರೆ ಈ ಕೇಸ್ ಮೇಲೆ. ಯಾಕೆ ಅಂತ ಹೇಳಿದ್ರೆ ಐದು ಲಕ್ಷ ರೂಪಾಯಿ ದುಡ್ಡಿಗೋಸ್ಕರ. ಏನು ಅವನು ಒಂದು ಡಸ್ಟ್ಬಿನ್ಗೋಸ್ಕರ ಐದು ಲಕ್ಷ ರೂಪಾಯಿ ಖರ್ಚು ಮಾಡ್ತಿದ್ದಾನ ಅಂತ ಹೇಳಿದ್ರೆ ಇದೇನೋ ಇದು ಒಂದಿದೆ ಅಂತ ಹೇಳಿ ಆವಾಗ ಅಲ್ಲಿ ಆ ಕೇಸ್ನ ತಗೊಂಡು ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅದಾದ ನಂತರ ಈ ಕಥೆಯಲ್ಲಿ ಏನೇನೆಲ್ಲ ನಡೀತು ಅಂದರೆ, ಈ ಲಕ್ಷ್ಮಿ ಅನ್ನೋದು ಡಸ್ಟ್ ನಿಜವಾಗ್ಲೂ ಡಸ್ಟ್ಬಿನ್ನ ಅಥವಾ ಬೇರೆ ಏನಾದರೂ ಇದೆಯಾ ಅನ್ನೋದು ತಿಳ್ಕೊಬೇಕು ಅಂದರೆ ಖಂಡಿತ ನೀವು ಈ ಸಿನಿಮಾವನ್ನು ನೀವು ನೋಡಲೇಬೇಕು. ಇನ್ನು ಈ ಸಿನಿಮಾದ ಪ್ಲಸ್ ಪಾಯಿಂಟ್ಸ್ಗಳ ಬಗ್ಗೆ ಮಾತಾಡೋದಾದರೆ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾದ ಸಾಲಿಡ್ ರೈಟಿಂಗ್ ಅಂತ ಹೇಳ್ಬೋದು. ಹೌದು, ಈ ಸಿನಿಮಾದಲ್ಲಿ ಆ್ಯಕ್ಚುಲಿ ಎರಡು ಪ್ಯಾರಲ್ ಆಗಿ ಎರಡು ಸ್ಟೋರಿಗಳು ಓಡ್ತಾ ಇರುತ್ತೆ. ಒಂದು ವಿಜಯ್ ಸೇತುಪತಿ ಸೇತುಪತಿದು ಮತ್ತು ಇನ್ನೊಂದು ಇನ್ನೊಂದು ಕತೆ. ಅದನ್ನು ಹೇಳಿದ್ರೆ ಆ್ಯಕ್ಚುಲಿ ಸ್ಪಾಯ್ಲರ್ ಆಗೋ ಚಾನ್ಸಸ್ ಇದೆ, ಹಾಗಾಗಿ ಅದನ್ನು ನಾನು ಹೇಳಲ್ಲ, ನೀವು ಸಿನಿಮಾದಲ್ಲಿ ನೋಡಿ ತಿಳ್ಕೊಳ್ಳಿ. ಅದು ಹೇಗೆ ಓಡ್ತಾ ಇರುತ್ತೆ ಅಂತ ಹೇಳಿದ್ರೆ ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಬಿಟ್ಸ್ ಆ್ಯಂಡ್ ಪೀಸಸ್ ಆಗಿ ಓಡ್ತಾ ಇರುತ್ತೆ. ಅದು ನೋಡಿದಾಗ ನಮ್ಗೇನು ಅನಿಸುತ್ತೆ ಅಂತ ಹೇಳಿದ್ರೆ, ಇದ್ಯಾಕೆ ಹಿಂಗೆ ಮಾಡ್ತಿದ್ದಾರೆ, ಸ್ವಲ್ಪ ಎಲ್ಲೋ ಲ್ಯಾಗ್ ಹೊಡಿತಿದೆಯಲ್ಲ, ಒಂದಕ್ಕೊಂದು ಸಂಬಂಧ ಇಲ್ಲ, ಯಾಕೆ ಹಿಂಗೆ ಮಾಡ್ತಿದ್ದಾರೆ ಅನ್ನೋ ಒಂದು ಫೀಲ್ ಖಂಡಿತ ಬರುತ್ತೆ. ಆದರೆ ಸೆಕೆಂಡ್ ಹಾಫ್ನಲ್ಲಿ ಅದಕ್ಕೆ ಒಂದು ಸಾಲಿಡ್ ರೈಟಿಂಗ್ನಲ್ಲಿ ಕನ್ಕ್ಲೂಷನ್ನ ತಗೊಬಂದಿದ್ದಾರೆ. ಅದು ಈ ಸಿನಿಮಾದ ಮೇಜರ್ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಅದು ಹಂಡ್ರೆಡ್ ಪರ್ಸೆಂಟ್ ಸಖತ್ತಾಗಿ ವರ್ಕೌಟ್ ಆಗಿದೆ. ಇನ್ನು ಈ ಸಿನಿಮಾಗೆ ಮೂರು ಜನ ಹೀರೋಗಳಂತ ಹೇಳ್ಬೋದು. ಮೊದಲನೇ ಹೀರೋ ಅಂತ ಹೇಳಿದ್ರೆ ಎಡಿಟರ್ ಫಿಲೋಮಿನಾ ರಾಜ್. ಹೌದು, ಯಾಕೆಂದರೆ ಈ ಸಿನಿಮಾ ನಾನ್ ಲೀನಿಯರಲ್ಲೇ ಓಡುತ್ತೆ. ಒಂದು ಸೀನನ್ನು ಎಲ್ಲಿ ಹೈಡ್ ಮಾಡಿ ಮತ್ತು ಅದನ್ನು ಎಲ್ಲಿ ಓಪನ್ ಮಾಡಿದ್ರೆ ಆ ಸೀನು ಎಷ್ಟು ಇಂಪ್ಯಾಕ್ಟ್ಫುಲ್ ಆಗಿ ಇರುತ್ತೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಅದರ ಪ್ರಕಾರ ಎಡಿಟ್ ಮಾಡಿರೋದು ಸಖತ್ತಾಗಿ ವರ್ಕೌಟ್ ಆಗಿದೆ. ಅದರ ಕ್ರೆಡಿಟು ಖಂಡಿತ ಎಡಿಟರ್ ಫಿಲೋಮಿನಾ ರಾಜ್ ಅವರಿಗೆ ಸೇರಲೇಬೇಕು. ಇನ್ನು ಎರಡನೇ ಹೀರೋ ಅಂತ ಹೇಳಿದ್ರೆ ಈ ಸಿನಿಮಾದ ಡಿರೆಕ್ಟರ್ ನಿತಿಲನ್ ಸ್ವಾಮಿನಾಥನ್. ಹೌದು, ಇವರು ಇದಕ್ಕಿಂತ ಮುಂಚೆ ಎರಡು ಸಾವಿರದ ಹದಿನೇಳರಲ್ಲಿ ಕುರಂಗು ಬೊಮ್ಮೈ ಅನ್ನೋ ಒಂದು ಸಿನಿಮಾನ ಡೈರೆಕ್ಟ್ ಮಾಡಿದರು. ಆ ಸಿನಿಮಾ ಕೂಡ ಸೂಪರ್ ಹಿಟ್ ಆಗಿತ್ತು. ಅದಾದ ಏಳು ವರ್ಷಗಳ ನಂತರ ಈ ಸಿನಿಮಾವನ್ನು ಅವರು ಡಿರೆಕ್ಟ್ ಮಾಡಿದ್ದಾರೆ. ಈ ಸಿನಿಮಾ ಕೂಡ ಆ ಸಿನಿಮಾದಷ್ಟೇ, ಅದಕ್ಕಿಂತ ಒಂದು ಪಟ್ಟು ಜಾಸ್ತಿನೇ ತುಂಬಾ ಇಂಪ್ಯಾಕ್ಟ್ಫುಲ್ಲಾಗಿ ತನ್ನ ರೈಟಿಂಗ್ನಲ್ಲಿ ತಗೊಬಂದು ಅದನ್ನು ಅಷ್ಟೇ ಅದ್ಭುತವಾಗಿ ಎಕ್ಸಿಕ್ಯೂಷನ್ ಮಾಡಿ ಸ್ಕ್ರೀನ್ ಮೇಲೆ ತಂದಿದ್ದಾರೆ. ಸೊ ಎರಡನೇ ಹೀರೋ ಡಿರೆಕ್ಟರ್ ನಿತಿಲನ್ ಸ್ವಾಮಿನಾಥನ್ ಅಂತ ಹೇಳ್ಬೋದು. ಇನ್ನು ಈ ಸಿನಿಮಾದ ಮೂರನೇ ನಿಜವಾದ ಹೀರೋ ಅಂತ ಹೇಳಿದ್ರೆ ವಿಜಯ್ ಸೇತುಪತಿ ಅವರು. ಅದು ಈ ಸಿನಿಮಾದಲ್ಲಿ ಅವ್ರಿಗೆ ಕೊಟ್ಟಂತಹ ಕ್ಯಾರೆಕ್ಟರ್ಗಳನ್ನ ಕ್ಯಾರೆಕ್ಟರ್ನ ಅರ್ಥ ಮಾಡಿಕೊಂಡು ಅದನ್ನು ಅವರು ಹೊರಗಡೆ ತನ್ನ ಪರ್ಫಾರ್ಮೆನ್ಸ್ ಮೂಲಕ ತಂದಿರೋದು ನಿಜವಾಗ್ಲೂ ಸಖತ್ತಾಗಿತ್ತು. ನಾನು ಕ್ಲಿಯರಾಗಿ ಹೇಳಬೇಕು ಅಂತ ಹೇಳಿದ್ರೆ ನಿಮಗೆ ವಿಜಯ್ ಸೇತುಪತಿಯವರ ಇದುವರೆಗಿನ ಎಲ್ಲ ಸಿನಿಮಾಗಳಲ್ಲೂ ಈ ಸಿನಿಮಾ ಅವರ ಕೆರಿಯರಲ್ಲೇ the best cinema ಅಂತ ಹೇಳ್ಬೋದು. ಹಾಗೆ ಈ ಸಿನಿಮಾದಲ್ಲಿ ಬರುವಂತಹ ಮ್ಯೂಸಿಕ್ ಕೂಡ ಈ ಸಿನಿಮಾಗೆ ಬಹಳ ಸಾಥ್ ಕೊಟ್ಟಿದೆ. ನಮ್ಮ ಕನ್ನಡದ ಅಜನೀಶ್ ಲೋಕನಾಥ್ ರವರೇ ಈ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್. ಅವರು ಸಾಂಗ್ಸಲ್ಲಿ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಆಗಿರ್ಬೋದು, ಈ ಸಿನಿಮಾಗೆ ಏನು ಬೇಕಿತ್ತು ಅದನ್ನು ತುಂಬ ನೀಟಾಗಿ ಅದ್ಭುತವಾಗಿ ಮಾಡ್ಕೊಂಡಿದ್ರು ಅಂತ ಹೇಳ್ಬೋದು. ಸಿನಿಮಾಟೋಗ್ರಾಫರ್ ದಿನೇಶ್ ಪುರುಷೋತ್ತಮನ್ ಅವರು ಈ ಸಿನಿಮಾಗೆ ಬೇಕಾದಂತಹ ಒಂದು ಮೂಡನ್ನ ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಿದರು.
ಅವ್ರು ಇಟ್ಟಂತಹ ಶಾರ್ಟ್ಸ್ಗಳಾಗಿರ್ಬೋದು, ಫ್ರೇಮ್ಸ್ ಆಗಿರ್ಬೋದು, ತುಂಬ ಸಖತ್ತಾಗಿತ್ತು. ಈ ಸಿನಿಮಾಗೆ ಅದು ಬಹಳ ಪ್ಲಸ್ ಪಾಯಿಂಟ್ ಆಗಿದೆ. ಇನ್ನು ಪರ್ಫಾರ್ಮೆನ್ಸಸ್ ಬಗ್ಗೆ ಮಾತಾಡೋದಾದರೆ, ನಾನು ಮೊದಲೇ ಹೇಳಿದಾಗೆ ವಿಜಯ್ ಸೇತುಪತಿಯವರು ಇದುವರೆಗೂ ಮಾಡಿದಂಥ ಸಿನಿಮಾದಲ್ಲಿ ಅವರೇನು ಪರ್ಫಾರ್ಮ್ ಮಾಡಿದ್ರು ಅದಕ್ಕಿಂತ ಈ ಸಿನಿಮಾ ಅವರ ಒಂದು ಕೆರಿಯರ್ಗೆ ಸಖತ್ತು ಬೂಸ್ಟಪ್ ಆಗುತ್ತೆ. ಯಾಕೆಂದರೆ ಅಷ್ಟರ ಮಟ್ಟಿಗೆ ಅವರು ಈ ಸಿನಿಮಾದಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಇನ್ನು ಉಳಿದಂತೆ ನಟಿ ನಟರಾಜ್ ಅವರಾಗಿರ್ಬೋದು, ಅನುರಾಗ್ ಕಶ್ಯಪ್ ಅವರಾಗಿರ್ಬೋದು, ಮಮತಾ ಮೋಹನ್ ದಾಸ್ ಆಗಿರ್ಬೋದು, ಅಭಿರಾಮಿ ಅವರಾಗಿರ್ಬೋದು, ಎಲ್ಲರೂ ತಮಗೆ ಕೊಟ್ಟಂತಹ ಪಾತ್ರಗಳನ್ನ ತುಂಬ ಚೆನ್ನಾಗಿ ನೀಟಾಗಿ ಪರ್ಫಾರ್ಮೆನ್ಸ್ ಮೂಲಕ ತಂದಿದ್ರು ಅಂತ ಹೇಳ್ಬೋದು. ಇನ್ನು ನೆಗೆಟಿವ್ಸ್ ಅಂತ ಮಾತಾಡೋದಾದರೆ ನನಗೇನು ಹೆಚ್ಚಿನ ನೆಗೆಟಿವ್ಸ್ ಈ ಸಿನಿಮಾದಲ್ಲಿ ಕಾಣಿಸ್ಲಿಲ್ಲ. ಅಂದರೆ ಹುಡುಕಬೇಕು ಯಾವುದಿದೆ ನೆಗೆಟಿವ್ ಅಂತ ಹೇಳಿ, ಹಂಗೆ ಹುಡುಕಿದ್ರೆ ಒಂದು ಎರಡು ಸಿಗ್ಬೋದು, ಅದು ಕೂಡ ಮ್ಯಾಕ್ಸಿಮಮ್ ಕವರಪ್ ಆಗುತ್ತೆ. ಯಾಕೆಂದರೆ ಇವರು ಈ ಸಿನಿಮಾನ ರೈಟಿಂಗ್ನಲ್ಲೇ ಲಾಜಿಕಲಿ ಈ ಸಿನಿಮಾ ವರ್ಕ್ ಆಗಬೇಕು, ಲಾಜಿಕಲಿ ಯಾರು ನಮ್ಮನ್ನು ಕ್ವೆಶನ್ ಮಾಡಬಾರ್ದು ಅನ್ನೋ ಒಂದು ಥಾಟ್ನ ಇಟ್ಕೊಂಡು ಈ ಸ್ಕ್ರಿಪ್ಟ್ನ ಮಾಡ್ಕೊಂಡಿದ್ದಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗಿದೆ. ಹಾಗಾಗಿ ಈ ಸಿನಿಮಾದಲ್ಲಿ ನಾನು ನೆಗೆಟಿವ್ಸ್ ಅಂತ ಏನು ಜಾಸ್ತಿ ಹೇಳೋಕ್ಕೆ ಹೋಗಲ್ಲ, ಅದಿಲ್ಲ ಆ್ಯಕ್ಚುಲಿ ಹೇಳೋಕ್ಕೆ. ಸೊ ಹಾಗಾಗಿ ಇದು ಒಂದು ಒಳ್ಳೆಯ ಕುಟುಂಬ ಸಮೇತ ಕುಳಿತು ನೋಡೋವಂತಹ ಒಂದು ಒಳ್ಳೆಯ ಸಿನಿಮಾ ಅಂತ ನಾನು ಖಂಡಿತ ಹೇಳ್ತೀನಿ. ನೀವು ಕೂಡ ಮಿಸ್ ಮಾಡದೆ ಈ ಸಿನಿಮಾ ಖಂಡಿತ ನೋಡಿ. ಆದರೆ ಒಂದು ಪಾಯಿಂಟ್ ಹೇಳ್ತೀನಿ, ಈ ಸಿನಿಮಾ ನೋಡಿದಾಗ ಖಂಡಿತ ನೀವು ವರ್ಲ್ಡ್ ಸಿನಿಮಾ ನೋಡೋರಾಗಿದ್ದರೆ ನಿಮಗೆ ಖಂಡಿತ ಈ ಎರಡು ಸಿನಿಮಾಗಳು ನಿಮಗೆ ಮೈಂಡ್ಗೆ ಬಂದೇ ಬರುತ್ತೆ. ಒಂದು ಸೌತ್ ಕೊರಿಯನಲ್ಲಿ ಬಂದಂತಹ ಒಂದು ಕೊರಿಯನ್ ಸಿನಿಮಾ ಓಲ್ಡ್ ಬಾಯ್, ಹಾಗೆ ಮಲಯಾಳಮಲ್ಲಿ ಬಂದಂತಹ ಇರಟ್ಟ. ಈ ಎರಡು ಸಿನಿಮಾಗಳು ಖಂಡಿತ ಈ ನಿಮ್ಮ ಮೈಂಡ್ಗೆ ಬಂದೇ ಬರುತ್ತೆ. ಹೇಳಬೇಕು ಅಂತ ಹೇಳಿದ್ರೆ ಈ ಒಂದು ಎರಡು ಸಿನಿಮಾಗಳ ಒಂದು ಕಥೆಯನ್ನು ಇನ್ಸ್ಪೈರ್ ಆಗಿ ತಗೊಂಡೇ ಇವರು ಈ ಕಥೆಯನ್ನು ಮಾಡ್ಕೊಂಡಿದ್ದಾರೆ ಅಂತ ಖಂಡಿತವಾಗ್ಲೂ ಹೇಳ್ಬೋದು. ಆದರೆ ಇವ್ರು ಮಾಡ್ಕೊಂಡಿರೋಂಥ ಸ್ಕ್ರೀನ್ ಪ್ಲೇ ಖಂಡಿತವಾಗ್ಲೂ ಆ ಎರಡು ಸಿನಿಮಾಗಿಂತ ಡಿಫ್ರೆಂಟ್ ಆಗಿತ್ತು ಅಂತ ಹೇಳ್ತೀನಿ. ಒಟ್ಟಾರೆ ಹೇಳಬೇಕು ಅಂತ ಹೇಳಿದ್ರೆ ಇದೊಂದು ಒಳ್ಳೆಯ ಸಿನಿಮಾ, ಖಂಡಿತವಾಗ್ಲೂ ನೀವು ಮಿಸ್ ಮಾಡ್ಕೊಳ್ಳದೆ ನೋಡಬೇಕಾಗಿರುವಂಥ ಸಿನಿಮಾ. ನನ್ನ ಕಡೆಯಿಂದ ಸ್ಟ್ರಾಂಗ್ ರೆಕಮೆಂಡೇಷನ್ನು. ಇನ್ನು ಈ ಸಿನಿಮಾಗೆ ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಕೊಡ್ತಾ ಇರೋಂಥ rating eight out of ten. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮರೀದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.